ಹಾಯ್, ಎಲ್ಲರಿಗೂ ನಮಸ್ಕಾರ. Seema Kannada vlogs YouTube ಚಾನಲ್ಗೆ ಸ್ವಾಗತ.
Three, two, one.
ಕೈ ಕಾಲುಗಳಲ್ಲಿ ಜೋಮೆನಿಸುವುದು ಒಂದು ಸಾಮಾನ್ಯವಾದ ಒಂದು ಕಾರಣವಾಗಿದ್ದು, ಇದಕ್ಕೆ ಕಾರಣಗಳು ಹಲವಾರು ಕೊಡಬಹುದು. ಕೈಕಾಲುಗಳಿಗೆ ಒತ್ತಡ ಬಿದ್ದಾಗ, ಹೆಚ್ಚು ಹೊತ್ತು ಕೂತಲ್ಲೇ ಕೂರುವುದು ಇತ್ಯಾದಿ ಕಾರಣಗಳಾಗುತ್ತವೆ. ಕೈ ಅಥವಾ ಕಾಲು ಜೋಮು ಹಿಡಿಯುವುದು ಅಥವಾ ಮರಕಟ್ಟುವಂತಹ ಅನುಭವವಾಗುವುದು ದೊಡ್ಡವರಾಗಲಿ ಅಥವಾ ಚಿಕ್ಕವರಾಗಲಿ ಕಂಡುಬರುವಂತಹ ಸಾಮಾನ್ಯ ಸಮಸ್ಯೆಯಾಗಿದೆ. ಕೈ ಅಥವಾ ಕಾಲು ಜೋಮು ಹಿಡಿಯುವಂತಹ ಸಮಯದಲ್ಲಿ ನಡೆಯುವುದಕ್ಕಾಗಲಿ ಅಥವಾ ಕೆಲಸ ಮಾಡುವುದಕ್ಕಾಗಲಿ ಕಷ್ಟವಾಗುತ್ತದೆ. ಈ ಥರ ಆಗುವುದಕ್ಕೆ ಕಾರಣವೇನು, ಇದನ್ನು ಪರಿಹರಿಸುವುದು ಹೇಗೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ದೇಹದಲ್ಲಿ ಮರಗಟ್ಟುವಂತಹ ಅನುಭವ ಆಗಲು ಕಾರಣವೇನೆಂದರೆ, ದೇಹದಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗದಿದ್ದಾಗ ದೇಹದ ಕೆಲವು ಭಾಗಗಳಲ್ಲಿ ಮರಕಟ್ಟುವ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತದೆ. ಅದರಲ್ಲೂ ಹೆಚ್ಚಾಗಿ ಕಾಲುಗಳಲ್ಲಿ ಇದು ಹೆಚ್ಚು ಕಂಡುಬರುತ್ತದೆ. ಇದಕ್ಕೆ ಕಾರಣ ಕೆಲವರು ಹೆಚ್ಚು ಹೊತ್ತು ಕೂತು ಕೆಲಸ ಮಾಡುವುದು ಅಥವಾ ಹೆಚ್ಚು ಹೊತ್ತು ಡ್ರೈವಿಂಗ್ ಮಾಡುವುದು ಇತ್ಯಾದಿ. ಅದರಲ್ಲೂ ಡ್ರೈವಿಂಗ್ ಮಾಡುವಾಗ ಹೆಚ್ಚು ಹೊತ್ತು ಒಂದೇ ಕಡೆ ಕೂರುವುದರಿಂದ ರಕ್ತ ಸಂಚಾರ ಹೆಚ್ಚಾಗಿ ಆಗದೇ ಇರುವ ಸಂದರ್ಭದಲ್ಲಿ ಕಾಲಿಗೆ ಚಟುವಟಿಕೆ ನೀಡದೆ ಯಾವುದೇ ಚಲನೆ ಇಲ್ಲದೆ ಇರುವುದರಿಂದ ಮರಗಟ್ಟಿದ ಅನುಭವವಾಗುವುದು. ಇಂತಹ ಸಮಯದಲ್ಲಿ ಏನು ಮಾಡಬೇಕೆಂದರೆ, ಯಾವ ಕಾಲು ಮರಗಟ್ಟಿದೆಯೋ ಆ ಕಾಲನ್ನು ಚೆನ್ನಾಗಿ ಕೆಲ ನಿಮಿಷ ಕಾಲ ಉಜ್ಜಿ ಸ್ವಲ್ಪ ಕೂತು ನಂತರ ನಡೆದಾಡುವುದರಿಂದ ಮರಗಟ್ಟುವುದು ಕಡಿಮೆಯಾಗುತ್ತದೆ. ನರಗಳಲ್ಲಿ ರಕ್ತ ಸಂಚಲನ ಜಾಸ್ತಿಯಾಗಿ ಆಗದೇ ಇದ್ದಾಗ ಅಥವಾ ನರಗಳ ಮೇಲೆ ಒತ್ತಡ ಬಿದ್ದಾಗ ಹೀಗೆ ಆಗುವ ಸಾಧ್ಯತೆ ಜಾಸ್ತಿಯಾಗುತ್ತದೆ. ಕೂರುವಾಗ ಅಥವಾ ಮಲಗುವಾಗ ಕೈಯನ್ನು ತಲೆಯಡಿ ಇಟ್ಟು ಮಲಗುವಾಗ ನರಗಳ ಮೇಲೆ ಒತ್ತಡ ಬಿದ್ದಾಗ ಈ ಜಾಗಕ್ಕೆ ರಕ್ತ ಸಂಚಾರ ಸರಿಯಾಗದೆ ಮರಗಟ್ಟುವ ಅನುಭವವಾಗುತ್ತದೆ. ಇಂತಹ ಸಂದರ್ಭಗಳಲ್ಲಿ ಕೈಗಳನ್ನು ಕೊಡುವುದು ಅಥವಾ ಕೈಗಳನ್ನು ಒತ್ತಿ ಮಸಾಜ್ ಮಾಡಿ ರಕ್ತ ಸಂಚಲನ ಆಗುವ ಹಾಗೆ ಮಾಡುವುದರಿಂದ ಜುಮ್ ಅನಿಸುವುದು ಕಡಿಮೆಯಾಗುತ್ತದೆ. ದುರಭ್ಯಾಸಗಳಿರುವವರು ಅಂದರೆ ಸಿಗರೇಟು ಸೇವನೆ, ಮದ್ಯಪಾನ ಇನ್ನಿತರ ದುಶ್ಚಟಗಳಿಗೆ ಒಳಗಾಗಿರುವವರಿಗೂ ಕೂಡ ಮರಗಟ್ಟುವಂತಹ ಸಮಸ್ಯೆ ಜಾಸ್ತಿ ಇರುತ್ತದೆ. ಚಿಕ್ಕ ಮಕ್ಕಳಿಗೂ ಕೂಡ ಈ ಮರಗಟ್ಟುವಂತಹ ಅನುಭವ ಆಗುತ್ತದೆ. ಆದರೆ ಕಡಿಮೆ ಪ್ರಮಾಣದಲ್ಲಿ ಕಂಡುಬರುತ್ತದೆ. ಆದರೆ ವಯಸ್ಸಾಗುತ್ತಾ ಹೋದಂತೆ ಈ ಸಮಸ್ಯೆಯು ಹೆಚ್ಚಾಗುತ್ತಾ ಹೋಗುವ ಸಾಧ್ಯತೆಗಳಿರುತ್ತದೆ.
ಧೂಮಪಾನದಲ್ಲಿ ನಿಕೋಟಿನ್ ಅಂಶವು ಜಾಸ್ತಿ ಇರುವುದರಿಂದ ಅದು ನೇರವಾಗಿ ನರಗಳಿಗೆ ಹಾನಿ ಮಾಡುತ್ತದೆ. ಹಾಗಾಗಿ ರಕ್ತ ಸಂಚಲನ ಸರಿಯಾಗಿ ಆಗದೇ ಇದ್ದ ಸಂದರ್ಭದಲ್ಲಿ ಇಂತಹ ಸಮಸ್ಯೆ ಕಂಡುಬರುತ್ತದೆ. ಇನ್ನು ವಿಟಮಿನ್ ಬಿ ಟ್ವೆಲ್ವ್ ಕೊರತೆ ಆಗುವಂತಹ ಸಂದರ್ಭದಲ್ಲಿ ಕೈಕಾಲುಗಳು ಮರಗಟ್ಟುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಆಗುತ್ತದೆ. ಇದಕ್ಕಾಗಿ ವಿಟಮಿನ್ ಬಿ ಟ್ವೆಲ್ವ್ ಪೋಷಕಾಂಶಗಳು ಹೆಚ್ಚಾಗಿರುವ ಆಹಾರಗಳನ್ನು ಸೇವಿಸುವುದರಿಂದ ಈ ಸಮಸ್ಯೆಗಳನ್ನು ಕಡಿಮೆ ಮಾಡಬಹುದು. ಇಲ್ಲವಾದಲ್ಲಿ ಈ ಸಮಸ್ಯೆಯು ಹೆಚ್ಚಾಗಬಹುದು. ಮರಗಟ್ಟುವುದನ್ನು ಜೋಮು ಹಿಡಿಯುವುದು ಎಂದು ಹೇಳಲಾಗುತ್ತದೆ. ಈ ಎಲ್ಲ ವಿಷಯಗಳನ್ನು ತಲೆಯಲ್ಲಿಟ್ಟುಕೊಂಡು ಅದಕ್ಕೆ ಸರಿಯಾಗಿ ದೇಹವನ್ನು ಚಟುವಟಿಕೆಯಿಂದ ಇರಿಸಿಕೊಳ್ಳುವುದು. ನಿರಂತರವಾಗಿ ಕುಳಿತುಕೊಳ್ಳದಿರಿ. ಪ್ರಯಾಣ ಮಾಡುವಾಗಲೂ ಕೂಡ ನಿರಂತರವಾಗಿ ಕುಳಿತುಕೊಳ್ಳದಿರಿ. ಆಗಾಗ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ. ಕೆಲಸ ಮಾಡುವಾಗ ಆಗಲಿ ದೇಹವನ್ನು ಚಟುವಟಿಕೆಯಿಂದ ಇರಿಸಿಕೊಳ್ಳುವುದನ್ನು ನೋಡಿಕೊಳ್ಳಿ. ಹೀಗೆ ಮಾಡುವುದರಿಂದ ನೀವು ಜೋಮು ಹಿಡಿಯುವುದನ್ನು ತಡೆಯಬಹುದು. ಇಲ್ಲಿಯವರೆಗೂ ನಾವು ಜೋಮು ಹಿಡಿಯುವುದು ಮತ್ತು ಅದರ ಕಾರಣಗಳನ್ನು ತಿಳಿದುಕೊಂಡೆವು. ಈಗ ನಾವು ಮನೆಮದ್ದುಗಳನ್ನು ಉಪಯೋಗಿಸಿಕೊಂಡು ಅದರಿಂದ ಹೇಗೆ ಹೊರಬರಬಹುದು ಎಂದು ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ಬೆಳ್ಳುಳ್ಳಿ ಅಥವಾ ಒಣಶುಂಠಿಯನ್ನು ಉಪಯೋಗಿಸಿ. ಹೌದು, ನೀವು ಯಾವಾಗಲೂ ನಿಮ್ಮ ಕೈಕಾಲುಗಳಲ್ಲಿ ಮರಗಟ್ಟುವಿಕೆ ಅನುಭವಿಸುತ್ತಿದ್ದರೆ ಬೆಳಗ್ಗೆ ಒಣಶುಂಠಿಯ ಸಣ್ಣ ತುಂಡುಗಳು ಅಥವಾ ಎರಡು ಲವಂಗ ಮತ್ತು ಬೆಳ್ಳುಳ್ಳಿಯನ್ನು ಅಗಿಯಿರಿ. ಇದರೊಂದಿಗೆ ನೀವು ಈ ಸಮಸ್ಯೆಯಿಂದ ಹೊರಬರಬಹುದು. ಏಕೆಂದರೆ ಬೆಳ್ಳುಳ್ಳಿ ಮತ್ತು ಒಣಶುಂಠಿಯ ಸೇವನೆಯಿಂದ ದೇಹದ ರಕ್ತ ಪರಿಚಲನೆ ಉತ್ತಮವಾಗಿರುತ್ತದೆ. ಇನ್ನು ಎರಡನೆಯದಾಗಿ ಅಶ್ವತ್ಥ ಮರದ ಎಲೆಗಳು. ಹೌದು, ಅಶ್ವತ್ಥ ಮರದ ಎಲೆಗಳು ಅನೇಕ ರೀತಿಯ ಉತ್ಕರ್ಷಣ ನಿರೋಧಕಗಳು ಮತ್ತು ಖನಿಜಗಳಲ್ಲಿ ಸಮೃದ್ಧವಾಗಿವೆ. ನೀವು ಮರಗಟ್ಟುವಿಕೆ ಅನುಭವಿಸುತ್ತಿದ್ದರೆ ಮೂರು ಅಥವಾ ನಾಲ್ಕು ತಾಜಾ ಎಲೆಗಳನ್ನು ಅಂದರೆ ಮೊಗ್ಗುಗಳನ್ನು ಸಾಸಿವೆ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿಸಿ ಮತ್ತು ನಂತರ ಈ ಎಣ್ಣೆಯಿಂದ ಮರಗಟ್ಟುವಿಕೆ ಉಂಟಾಗುವ ಪ್ರದೇಶದಲ್ಲಿ ಮಸಾಜ್ ಮಾಡಿ. ಹೀಗೆ ಮಾಡುವುದರಿಂದ ಮರಗಟ್ಟುವಿಕೆಯಿಂದ ಮುಕ್ತಿ ಸಿಗುತ್ತದೆ. ಇನ್ನು ಮೂರನೆಯದಾಗಿ ದೇಸಿ ತುಪ್ಪ. ಹೌದು, ನೀವು ಪ್ರತಿದಿನ ಕಾಲುಗಳಲ್ಲಿ ಮರಗಟ್ಟುವಿಕೆ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಹೆದರಬೇಡಿ. ದೇಸಿ ತುಪ್ಪದಿಂದ ಚಿಟಿಕೆಯಲ್ಲಿ ಈ ಸಮಸ್ಯೆಯಿಂದ ಮುಕ್ತಿ ಪಡೆಯಬಹುದು. ಮರಗಟ್ಟುವಿಕೆಯಿಂದ ಮುಕ್ತಿ ಪಡೆಯಲು ರಾತ್ರಿ ಮಲಗುವ ಮುನ್ನ ದೇಸಿ ತುಪ್ಪವನ್ನು ಸ್ವಲ್ಪ ಬಿಸಿ ಮಾಡಿ ಪಾದದ ಅಡಿಭಾಗಕ್ಕೆ ಹಚ್ಚಿ. ಇದು ನಿಮಗೆ ಪರಿಹಾರವನ್ನು ನೀಡುತ್ತದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತದೆ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಎಂದು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ನನಗೆ ಪ್ರೋತ್ಸಾಹ ಕೊಡ್ತಾಯಿರಿ. ಧನ್ಯವಾದಗಳು.